ಏನೋ ಮೀಡಿಯಾದವರೆಲ್ಲ ಬರ್ತಿದಾರಂತೆ, ಟೆನ್ಷನಿಗೆ ಏನ್ರಿ ಮೀಡಿಯಾ ಅಂತ ಎಲ್ಲೊಂದ್ಬಿಡ್ತೀವ ಅಂತ. ನಾನು ಫೈಟಿಂಗ್ ಎಲ್ಲ ಮಾಡಿ ಬಿದ್ದು ಎದ್ದು ಒದ್ದಾಡಿ ಎಲ್ಲ ಸುಸ್ತಾಗಿ ಜ್ವರ ಬಂದು ಮಲಗಿರೋಳು ನಾನು. ಬಟ್ ಅಲ್ಲೇನಂತಂದರೆ ಎಲ್ಲ ಇವಳು ಅಂದ್ಕೊಂಡು ಎಲ್ಲರೂ ಬಂದ್ಬಿಟ್ಟು ಅಲ್ಲಿದ್ದಾರಲ್ಲ ಅವರು, ಅಂದರೆ ಇವಳನ್ನ ಮದುವೆ ಆಗಿದೆ ಅವ್ರದ್ದು ಅಂತ ಕೇಳಿದ್ರು. ನಾನು ಮೇ 2ನೇ ತಾರೀಕು ರಿಲೀಸ್ ಆಗ್ತಿದೆ ರೀಚ್ ಒನ್ ಯೂಟ್ಯೂಬ್ ಚಾನಲಲ್ಲಿ.
Hi, welcome to Deepulakshmikanth YouTube channel. ಅವಳು ಯೂಟ್ಯೂಬ್ ಚಾನಲಲ್ಲಿ ನಾನೇನು ಮಾಡ್ತಿದ್ದೀನಿ ಅಂದ್ಕೊಂಡಿದ್ದೀರಾ? ಅವಳದು ಇವತ್ತು ಮೂವಿ ಪ್ರಮೋಷನ್ ಇದೆ, ಅದಕ್ಕೆ ನಾನು welcome ಮಾಡ್ತಿದ್ದೀನಿ.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ಇವತ್ತು ಶ್ರೀ ಹೇಳ್ದಂಗೆ ನಾನು ಮೂವಿ ಪ್ರಮೋಷನ್ಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಭಯ ಆಗ್ತೈತೆ ಆ್ಯಂಡ್ ನರ್ವಸ್ ಆಗ್ತಿದ್ದೀನಿ. ಯಾಕಂತಂದರೆ ಯಾರ್ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ ಓ ಸಾರಿ ಡಿಸ್ಟರ್ಬೆನ್ಸ್, ಯಾರ್ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ಏನು ಮಾತಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಹಾಂ ನಿನ್ನಿದೆ ಅಂತ ಅರ್ಧ ಭಯ.
Don't worry, ನಾವಿದ್ದೀವಿ.
ಯಾಕಂತಂದರೆ ನೋಡಿ ನಗೋದು ಜಾಸ್ತಿ, ನೋಡಿ ನಕ್ಬಿಡ್ತೀನಿ ನೋಡಿ, ಅದಕ್ಕೆ ಅರ್ಧ ಭಯ ಆಗ್ತೈತೆ. ಆ್ಯಂಡ್ ಏನೋ ಮೀಡಿಯಾದವರೆಲ್ಲ ಬರ್ತಿದಾರಂತೆ, ಟೆನ್ಷನಿಗೆ ಏನ್ರಿ ಮೀಡಿಯಾ ಅಂತ ಎಲ್ಲೊಂದ್ಬಿಡ್ತೀವ ಅಂತ ಅದರ್ಧ ಭಯ ಆಗ್ತೈತೆ. ಸೊ ನೋಡೋಣ ಯಾರ್ಯಾರು ಬರ್ತಾರೆ, ಏನಾಗುತ್ತೆ ಅಂತ ಎಲ್ಲ ಕ್ಯಾಪ್ಚರ್ ಮಾಡೋಕೆ ಟ್ರೈ ಮಾಡ್ತೀವಿ. ಏ ತಾಣೆ ಹಿಂಗೆ ತೋರಿಸಿ.
ಹಾ ಹಾ ಎಳೀರಿ ಸರ್, ಅದು ಸಣ್ಣದಿರ್ಬೇಕು. ಬಿಡಿ.
ಈ ಕಡೆ ಈ ಕಡೆ ಸರ್, ಈ ಕಡೆ ನೋಡಿ ಸರ್.
ಅಣ್ಣ, ಶೂಟ್ ಶೂಟ್ ಶೂಟ್.
ಅದು ಜಸ್ಟ್ ಅವ್ರು ಇದ್ರೆ ಯೂಟ್ಯೂಬ್ ರಿಲೀಸ್ ಮಾಡಿ.
ಸೋಷಿಯಲ್ ಮೀಡಿಯಾಗ ಅಷ್ಟೇ, ಸೋಷಿಯಲ್ ಮೀಡಿಯಾಗ ಮಾತ್ರ, ಯೂಟ್ಯೂಬ್, ಫೇಸ್ಬುಕ್.
ಸೋಷಿಯಲ್ ಮೀಡಿಯಾ ಸಣ್ಣ ಪುಟ್ಟ ಬೇಗಂ ಮಹಲಿಂದ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೆಲ್ಲ ಹೋಗ್ತಾರೆ ಹೋಗ್ಲಿ.
ಮೂವಿ ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಇನ್ನೊಂದು comedy ಏನಪ್ಪ ಅಂತಂದರೆ, ಮೂವಿ ನಂದು, ಹೀರೋಯಿನ್ ನಾನು, ಮೂವಿ ಫುಲ್ ಮಾಡಿರೋಳು ನಾನು, ಫೈಟಿಂಗ್ ಎಲ್ಲ ಮಾಡಿ ಬಿದ್ದು ಎದ್ದು ಒದ್ದಾಡಿ ಎಲ್ಲ ಸುಸ್ತಾಗಿ ಜ್ವರ ಬಂದು ಮಲಗಿರೋಳು ನಾನು.
ಇವಳ್ದೆ.
ಬಟ್ ಅಲ್ಲೇನಂತಂದರೆ ಎಲ್ಲ ಇವಳು ಅಂದ್ಕೊಂಡು ಎಲ್ಲ ಇವಳಿಗೆ ಸೆಕೆಂಡ್ ಕೊಡೋದು, ಇವಳನ್ನ ಕರ್ಕೊಂಡು ಫೋಟೋ ತಗೊಳ್ಳೋದು.
ನಾನು ಹೇಳ್ತಿದ್ದೀನಿ, ನಾನೆಲ್ಲ ಹೀರೋಯಿನ್, ನಾನಲ್ಲ. ಏ ಬರಮ್ಮ ಇಲ್ಲಿ, ಬರಮ್ಮ ಇಲ್ಲಿ, ಒಂದು ಫೋಟೋ ತಗೋ, ಮೂವಿ ಕಾನ್ಸೆಪ್ಟ್ ಹೇಳೋತಿದ್ದಾರೆ. ನಾನು ಏನು ಹೇಳಲಿ ಅಲ್ಲಿ?
ಪಾಪ ಇವಳ ಮೂವಿಲೇ ಇಲ್ಲ, ಇವಳನ್ನ ಕರ್ಕರ್ದ್ಗೆ ಏನಾರ ಎಷ್ಟು ನಗು ಬರ್ತೈತೆ.
ಮದ್ಯಕ್ಕೆ ನಿಲ್ಸಿ ನಿಲ್ಸಿ ವಿಡಿಯೋ ಮಾಡ್ತಿದ್ದಾರೆ, ಫೋಟೋ ತಕ್ಕೊಂತಿದ್ದಾರೆ. ನನಗೇನೂ ಗೊತ್ತಾಗ್ತಿಲ್ಲ, ಫುಲ್ ಕೈಯೆಲ್ಲ ಶೇಕ್ ಆಗ್ತಿದೆ.
ಆಮೇಲೆ ನನ್ನ ಮಾತಾಡು ಅಂತ ನನಗೆ ಹೇಳಿದ್ರು. ನಾನು ಮಾತಾಡ್ತಿದ್ದೀನಿ, ನನ್ನ ಪಕ್ಕ ಇವಳು ಇರೋದ್ ಕರ್ದ ನಗು ಬರ್ತಿದೆ. ಅಂದ್ರೆ ಇವಳು ಏನ್ ಮಾಡ್ತಿದ್ದಾಳೆ ಇಲ್ಲಿ, ಮೂವಿ ನಂದು, ಪಕ್ಕ ಇವಳೇನ್. ಸೊ ಆಮೇಲೆ ಇನ್ನೊಂದು comedy ಏನು ಅಂತಂದರೆ, ಒಬ್ರು ಬಂದ್ಬಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ ಯಾವುದು ಅಂತ ಕೇಳಿದ್ರು. ನಾನು Deepulakshmikanth ಯೂಟ್ಯೂಬ್ ಚಾನಲ್ ಅಂತ ಹೇಳ್ದೆ. ಹೌದಾ, ನಮಗೆ ಗೊತ್ತಿಲ್ಲ, ಸರ್ಚ್ ಮಾಡಿಕೊಡಿ ಅಂತ ಫುಲ್ ಹತ್ರಕ್ಕೆ ಬಂದು ಕೇಳ್ತಿದ್ರು. ನಾನು ಸರ್ಚ್ ಮಾಡ್ತೀನಿ, ಹತ್ರಕ್ಕೆ ಬಂದ್ಬಿಟ್ಟು ಅಲ್ಲಿದ್ದಾರಲ್ಲ ಅವರು, ಅಂದರೆ ಇವಳನ್ನ ಮದುವೆ ಆಗಿದೆ ಅವ್ರದ್ದು ಅಂತ ಕೇಳಿದ್ರು. ನಾನು ಅದಕ್ಕೆ ಯಾಕೆ ನಿಮ್ಮ ಕಣ್ಣಿಗೆ ಹಂಗೆ ಕಾಣಿಸ್ತಿದ್ದಾಳ ಅಂತ ಹೇಳಿದ್ದೀನಂತೆ. ನನಗೆ ನೆನಪಿಲ್ಲ. ಆಮೇಲೆ ಇವಳು ಇವಾಗ ಹೇಳ್ತಿದ್ದಾಳೆ, ಅದು ಎಲ್ಲೋದ್ರೂ ನಮ್ಮ ಬರೀ ಇಂಥವೇ. ಸೊ ನನ್ನ ಮೊದಲನೇ ಫಿಲಮ್ Rankal ಮೂವಿ ಮೇ 2ನೇ ತಾರೀಕು ರಿಲೀಸ್ ಆಗ್ತಿದೆ ರೀಚ್ ಒನ್ ಯೂಟ್ಯೂಬ್ ಚಾನಲಲ್ಲಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ನೋಡಿ, ಸಪೋರ್ಟ್ ಮಾಡಿ.